ಇರ್ತಕ್ಕಂಥ ಯೂಟ್ಯೂಬ್ ಚಾನಲ್ ಸ್ಟಡಿ ವಿತ್ ಪರಶುರಾಮ್ಗೆ ಸ್ವಾಗತ ಅಂತ ಹೇಳ್ತಾ ದ್ವಿತೀಯ ರಚನಾತ್ಮಕ ಆಕಲನ್ it means F A ಎರಡರ ಪರೀಕ್ಷೆ ಪ್ರಶ್ನೆ ಪತ್ರಿಕೆಯನ್ನು ಆರನೇ ತರಗತಿ ತೃತೀಯ ಭಾಷೆ ಹಿಂದಿಯಲ್ಲಿ ಎಲ್ ಬಿ ಎ ಬೇಸ್ಡದಲ್ಲಿರ್ತಕ್ಕಂಥ ಕ್ವಶನ್ ಪೇಪರ್ನ ರೆಡಿ ಮಾಡಿದ್ದೀವಿ. ಸೊ ಸಿಕ್ಸ್ತ್ನ ಎಲ್ಲ ವಿಷಯಗಳಲ್ಲಿ ಕೂಡ ಸಿಗ್ತವೆ. ವಿಡಿಯೋದ ಡಿಸ್ಕ್ರಿಪ್ಷನ್ ಬಾಕ್ಸ್ನಲ್ಲಿ ಅಪ್ಡೇಟ್ ಮಾಡ್ತಾ ಹೋಗ್ತಾರೆ. ಯಾರಿಗೆ ಪಿ ಡಿ ಎಫ್ ಬೇಕು ಅನ್ನೋರು just double nine six four zero five zero seven five ನನಗೆ ತಾವು ವಾಟ್ಸಪ್ಪಲ್ಲಿ ಮೆಸೇಜ್ ಮಾಡೋದ್ರ ಮೂಲಕ ಅವುಗಳನ್ನು ಪರ್ಚೇಸ್ ಮಾಡ್ಬೋದು. ಸೊ ಕ್ವಶನ್ ಪೇಪರ್ ಹೇಗಿದೆ ಅಂತ ನಿಮಗೆ ಶೇರ್ ಮಾಡ್ತಾ ಹೋಗ್ತೀನಿ. ಸೊ ಫಸ್ಟು ಬ್ಲೂ ಪ್ರಿಂಟ್ ಹಾಕಿದ್ದೀವಿ. ಪಾಠಕ್ಕೆ ಆಧಾರ ಪರ್ ಅಂಕ ವಿತರಣೆ ನೋಡೋದಾದರೆ ರ ಕಿ ಮಾತ್ರೆ ಪಾಠಕ್ಕೆ ಐದು ಅಂಕ ಕೊಟ್ಟಿತ್ತು, ಸಂಯುಕ್ತ ಅಕ್ಷರಕ್ಕೆ ನಾಲ್ಕು ಅಂಕ, ಗಿನತಿಗೆ ಮೂರು, ಮೈ ಹಮ್ ತೂ ತುಮ್ ಹಮ್ಗೆ ಮೂರಂಕ, ಯಹ ಎ ವಹ ವೇಗೆ ಐದು ಅಂಕ, ಟೋಟಲಿ ಟ್ವೆಂಟಿ ಮಾರ್ಕ್. ಇನ್ನು ಉದ್ದೇಶ ಆಧಾರಿತ ಅಂಕ ಹಂಚಿಕೆ ನೋಡೋದಾದರೆ ಸ್ಮರಣೆಗೆ ಆರು ಅಂಕ ಇದೆ, ಸಮಜ್ನಾಗೆ ಹತ್ತಿದೆ, ಅಭಿವ್ಯಕ್ತಿಗೆ ನಾಲ್ಕು, ಟೋಟಲಿ ಟ್ವೆಂಟಿ ಮಾರ್ಕನ್ನು ಇಲ್ಲಿ ಕೊಟ್ಟಿತ್ತು. ಇನ್ನು ಪ್ರಶ್ನೋಕೆ ಸ್ವರೂಪರ ಆಧಾರಿತ ಅಂಕ ವಿಭಾಜನನ ನೋಡೋದಾದರೆ ವಸ್ತುನಿಷ್ಠ ಯಾವುದೇ ಪ್ರಶ್ನೆಗಳನ್ನು ಇಲ್ಲಿ ಕೊಟ್ಟಿಲ್ಲ. ಲಘು ಉತ್ತರ ಎರಡು ಅಂಕದ ಒಟ್ಟಾರೆಯಾಗಿರ್ತಕ್ಕಂಥ ಎಂಟು ಅಂಕವನ್ನು ಬಯಸ್ತಕ್ಕಂಥ ಪ್ರಶ್ನೆಗಳಿದ್ದಾವೆ. ಮೂರು ಅಂಕದ ಹನ್ನೆರಡು ಅಂಕಗಳನ್ನು ನಿರೀಕ್ಷೆ ಮಾಡ್ತಕ್ಕಂಥ ಪ್ರಶ್ನೆಗಳನ್ನು ಇಲ್ಲಿ ಕೊಟ್ಟಿತ್ತು. ಇನ್ನು ಶಂ ಸಂಕ್ಷಿಪ್ತವಾಗಿರ್ತಕ್ಕಂಥ ಒಂದು ಶಾರ್ಟ್ ಆಗಿರ್ತಕ್ಕಂಥ ಮಾರ್ಕ್ ಡಿಸ್ಟ್ರಿಬ್ಯೂಷನನ್ನು ಹಾಕಿದ್ದೀವಿ. ಸೊ ರಕಿ ಮಾತ್ರಾಯದಿಂದ ಎರಡು ಅಂಕದ ಒಂದು ಪ್ರಶ್ನೆ, ಮೂರು ಅಂಕದ ಒಂದು ಪ್ರಶ್ನೆ, ಒಟ್ಟಾರೆ ಎರಡು ಪ್ರಶ್ನೆ ಐದು ಅಂಕ. ಇನ್ನು ಸಂಯುಕ್ತಾಕ್ಷರದಲ್ಲಿ ಎರಡು ಅಂಕದ ಎರಡು ಪ್ರಶ್ನೆ, ಸೊ ಟೋಟಲಿ ಎರಡು ಪ್ರಶ್ನೆಗಳು ನಾಲ್ಕು ಅಂಕ ಇದ್ದಾವೆ. ಇನ್ನು ನೆಕ್ಸ್ಟ್ ಗಿಣತಿಗೆ ಮೂರು ಅಂಕದ ಒಂದು ಪ್ರಶ್ನೆ ಇದೆ. ಇನ್ನು ಮ ಮೈ ಹಮ್ ತೂ ತುಮ್ ಆಪ್ಗೆ ಸೊ ಟೋಟಲಿ ಎರಡು ಅಂಕದ ಒಂದು ಪ್ರಶ್ನೆ ಇದೆ, ಮೂರು ಅಂಕದ ಒಂದು ಪ್ರಶ್ನೆ ಇದೆ. ಇನ್ನು ಯಹ ಎ ವಹ ವೇಗೆ ಏನಿದೆ ಅಂತಂದರೆ ಎರಡು ಅಂಕದ ಒಂದು, ಮೂರು ಅಂಕದ ಒಂದು, ಒಟ್ಟಾರೆ ಎರಡು ಪ್ರಶ್ನೆ ಐದು ಅಂಕ. So totally eight main questions ಇದ್ದಾವೆ. ಟ್ವೆಂಟಿ ಮಾರ್ಕ್ಸನ್ನು ಏನು ಮಾಡಿದ್ದೀವಿ, ಡಿಸ್ಟ್ರಿಬ್ಯೂಟನ್ನು ಮಾಡಿದ್ದೀವಿ. ಇನ್ನು ಮುಂದೆ ಇದು ಪ್ರಶ್ನೆ ಪತ್ರಿಕೆ ಇತ್ತು. ಸೊ ಡೈರೆಕ್ಟಾಗಿ ನಾನು ನಿಮಗೆ ಕೀ ಆನ್ಸರ್ ಪೇಜ್ಗೆ ಕರ್ಕೊಂಡು ಬಂದೆ. ದ್ವಿತೀಯ ರಚನಾತ್ಮಕ ಆಕಲನ್ ಎಫ್ ಎ ಟು ಎರಡು ಸಾವಿರದ ಇಪ್ಪತ್ತೈದು ಇಪ್ಪತ್ತಾರು ನಮೂನಾ ಉತ್ತರ ಪತ್ರಿಕಾ ಕಕ್ಷಾ ಛ ವಿಷಯ ತೃತೀಯ ಭಾಷಾ ಹಿಂದಿ ಅಂಕ ಬೀಸ್ ಸಮಯ ಚಾಲೀಸ್ ಮಿನಿಟ್. ಮುಖ್ಯ ಪ್ರಶ್ನೆ ಒಂದು ಏನಿದೆ ಅಂತಂದರೆ ನಿಮ್ನಲಿಖಿತ ಪ್ರಶ್ನೋं के उत्तर लिखिए ಅಂತ ಕೇಳಿತ್ತು. ನಿಮ್ನಲಿಖಿತ ಶಬ್ದೋं में से र की मात्राएं उपयोग करके ಸಾರ್ಥಕ ಶಬ್ದ ಲಿಖಿ ಅಂತ ಟೂ ಮಾರ್ಕ್ಸ್ ಇತ್ತು. ಅಲ್ಲಿ ಪವೀನ ಅಂತ ಇದೆ, ಪ್ರವೀಣ, ರ ಕಿ ಮಾತ್ರ ಹಾಕಬೇಕು. ಪಾತನ, ಪ್ರಾರ್ಥನಾ, ಪತ ಇದೆ, ಪ್ರತ, ಧಮ ಇದೆ, ಧರ್ಮ ಅಂತಕ್ಕದ್ದನ್ನು ಬರೆದ್ರೆ ಆನ್ಸರ್ ಕರೆಕ್ಟ್ ಆಗ್ತದೆ. ಇನ್ನು ಸೆಕೆಂಡ್ ಏನಿತ್ತಂದರೆ ನಮೂನೆಗೆ ಅನುಸಾರ ರೇಫ್ ಔರ್ ಪದೇನ್ ಕೆ ಚಾರ್ ಚಾರ್ ಶಬ್ದ ಲಿಖಿಯೆ ಅಂತ ಮೂರು ಮಾರ್ಕ್ಸಿಗೆ ಕ್ವಶನ್ ಇತ್ತು. ಇಲ್ಲಿ ರೇಫ್ದ ನಮೂನೆ ಕರ್ಮ ಇದೆ, ಪದೇನದು ಪ್ರ ಪ್ರಜಾ ಇದೆ. ಅದೇ ಥರನಾಗಿ ಮರ್ಮ, ಸರ್ವ, ನಿರ್ಜನ, ಶರ್ಮ, ಪ್ರಜಾಗೆ ಪ್ರಥಾ, ಪ್ರೇಮ್, ಚಕ್ರ, ಉಮ್ರ ಈ ಥರನಾಗಿ ಬರಿಬೋದು. ಥರ್ಡಲ್ಲಿ ಉಚಿತ ಸಂಯುಕ್ತಾಕ್ಷರ ಭರ್ಕರ್ ಸಾರ್ಥಕ್ ಶಬ್ದ ಲಿಖಿ ಅಂತ ಕೇಳಿತ್ತು. ರ ಡ್ಯಾಶ್ ಕ ಇದೆ, ಅಲ್ಲಿ ಕರೆಕ್ಟಾಗಿರ್ತಕ್ಕಂಥ ಸಂಯುಕ್ತಾಕ್ಷರ ಕ್ಷ ಬರ್ತದ. ಇನ್ನು ಡ್ಯಾಶ್ ತ್ರಿಯ ಅಂತ ಕೇಳಿದ್ದಾರೆ, ಸೊ ಅಲ್ಲಿ ಬರ್ತಕ್ಕಂಥದ್ದು ಕ್ಷ ಬರ್ತದ. ಡ್ಯಾಶ್ ವನ ಅಂತ ಇದೆ, ಶ್ರವಣ ಇತ್ತು. ನೇ ಡ್ಯಾಶ್ ಇದೆ, ತ್ರ ಅಂತಕ್ಕಂಥದ್ದು ಇತ್ತು. ಸೊ ಒಟ್ಟಾರೆ ಸಂಯುಕ್ತಾಕ್ಷರಗಳನ್ನು ತುಂಬಿ ಸಾರ್ಥಕ ಶಬ್ದವನ್ನು ಬರಲಿಕ್ಕೆ ಎರಡು ಅಂಕದ ಪ್ರಶ್ನೆಯನ್ನು ಕೊಟ್ಟಿತ್ತು. ಈ ನಾಲ್ಕನೇದರಲ್ಲಿ ಅಂತ್ಯ ಖಡಿಪಾಯಿ ವಾಲೆ ಅವ್ರ ಮಧ್ಯ ಖಡಿಪಾಯಿ ವಾಲೆ ಸಂಯುಕ್ತಾಕ್ಷರಕ್ಕೆ ಚಾರ್ ಚಾರ್ ಶಬ್ದ ಲಿಖಿ ಅಂತ ಟೂ ಮಾರ್ಕ್ಸ್ಗೆ ಕ್ವಶನ್ ಕೇಳಿತ್ತು. ಅಂತ್ಯ ಖಡಿಪಾಯಿ ವಾಲೆ ಅಂತಂದರೆ ಸೊ ಏನಾಗಬೇಕಪ್ಪ ಅಂದರೆ ಖಡಿರೇಖಾ ಲಾಸ್ಟ್ಗೆ ಬರಬೇಕು. ಮಕ್ಕ, ಗ್ವಾಲ, ಸಚ್ಚ, ಪತ್ತ. ಇನ್ನು ಮಧ್ಯ ಖಡಿಪಾಯಿ ವಾಲೆ ಅಂದರೆ ಖಡಿರೇಖಾ ಮಧ್ಯದಲ್ಲಿ ಬರಬೇಕು. ಕುತ್ತ ಕಗಿದೆ, ಫೌಜ್ ಪಕ್ಕಿದೆ, ಕಾರ್ಯ ಕ, ಫಸಲ್ಗೆ ಪ ಇರ್ತಕ್ಕಂಥದ್ದು. ಐದರಲ್ಲಿ ಏಕ್ ಸೆ ಲೇಕರ್ ಬೀಸ್ ತಕ್ ಗಿನ್ತಿ ಸಂಖ್ಯಾ ಔರ್ ಅಕ್ಷರೋ ಮೇ ಲಿಖಿ ಅಂತ ಕೇಳಿತ್ತು. ಸೊ ಕರೆಕ್ಟಾಗಿ ಇಂಗ್ಲೀಷ್ನಲ್ಲಿ ಬರಿಬೇಕು, ದೇವನಾಗರಿಯಲ್ಲಿ ಬರಿಬೇಕು, ಆಮೇಲೆ ಅಕ್ಷರದಲ್ಲಿ ಬರಿಬೇಕು. ಸೊ ಈ ಥರನಾಗಿರ್ತಕ್ಕಂಥ ಬರೆದ್ರೆ ನಿಮಗೆ ತ್ರೀ ಮಾರ್ಕ್ಸನ್ನು ಕೊಡ್ತಾರೆ. ನೀಟಾಗಿ ಅದನ್ನು ಬರಿತಕ್ಕಂಥದ್ದು ಆಗಬೇಕು. ಸಿಕ್ಸ್ತಲ್ಲಿ ಸಹಿ ಅನುಕ್ರಮ ಲಿಖರ್ ಸಾರ್ಥಕ್ ವಾಕ್ಯ ಬನಾಯೆ ಅಂತ ಕೇಳಿತ್ತು. ತ್ರೀ ಮಾರ್ಕ್ಸ್ಗೆ ಕ್ವಶನ್, ಮೂರು ವಾಕ್ಯ ಇದ್ದಾವೆ. ಹೂ ಛಾತ್ರ ಮೈ ಅಂತ ಇದೆ. ಸೊ ಕರೆಕ್ಟಾಗಿರ್ತಕ್ಕಂಥದ್ದು ಏನಾಗ್ತದಪ್ಪ ಅಂದ್ರೆ ಮೈ ಛಾತ್ರ ಹೂ ಅಂತ ಆಗಬೇಕು. ಇನ್ನು ಲಡ್ಕಿಯಾ ಹೈ ಹಮ್ ಅಂತ ಇದೆ, ಹಮ್ ಲಡ್ಕಿಯಾ ಹೈ ಅಂತಕ್ಕಂಥದ್ದು ಆನ್ಸರ್. ತುಮ್ ಹೋ ಕಿಸಾನ್ ಅಂತ ಇದೆ, ತುಮ್ ಕಿಸಾನ್ ಹೋ ಅಂತಕ್ಕಂಥ ವಾಕ್ಯ ಇತ್ತು. ನೀಟಾಗಿ ಕರೆಕ್ಟಾಗಿರ್ತಕ್ಕಂಥ ವಾಕ್ಯವನ್ನು ಬರೆದ್ರೆ ಒಂದೊಂದಕ್ಕೆ ಒಂದು ಅಂಕ, ಸ್ಟೋ ಟೋಟಲಿ ತ್ರೀ ವಾಕ್ಯ, ತ್ರೀ ಮಾರ್ಕ್ಸ್. ಸೆವೆಂತ್ದಲ್ಲಿ ಉಚಿತ ಶಬ್ದ ಭರ್ಕರ್ ಖಾಲಿ ಜಗಹ ಭರಿಯೇ ಅಂತ ಕೇಳಿತ್ತು. ಯಹ ಡ್ಯಾಶ್ ಹೇ ಅಂತ ಇದೆ, ಇಲ್ಲಿ ಹೇ ಅಷ್ಟೇ ಇದೆ, ಪುಸ್ತಕ ಬರ್ತದ. ಹೈ ಅಂತಂದರೆ ಪುಸ್ತಕಕ್ಕೆ ಬರ್ತದ. ಡ್ಯಾಶ್ ಬಹನ್ ಹೇ ಅಂತ ಕೇಳಿದರೆ ಮೇರಿ ಬಹನ್ ಹೇ ಅಂತಕ್ಕಂಥದ್ದು ರೈಟ್ ಆನ್ಸರ್. ಡ್ಯಾಶ್ ಮಾ ಹೇ ಅಂತ ಇದೆ, ಮೇರಿ ಮಾ ಹೇ ಅಂತಕ್ಕಂಥದ್ದು ಬರಬೇಕು. ಏಟ್ದಲ್ಲಿ ನಿಮ್ನಲಿಖಿತ ಶಬ್ದಕ್ಕೆ ಬಹುವಚನ ರೂಪ್ ಲಿಖಿ ಅಂತ ಎರಡು ಕೇಳಿತು. ಲಡ್ಕಾ ಇದೆ, ಸೊ ಕರೆಕ್ಟಾಗಿರ್ತಕ್ಕಂಥದ್ದು ಲಡ್ಕೆ, ಮಹಿಳಾ ಮಹಿಳಾಯೇ ಅಂತ ಬರಬೇಕು. ಇಷ್ಟು ಮಾಡೆಲ್ ಕ್ವಶನ್ ಪೇಪರ್ನ ಕೊಟ್ಟಿದ್ದೀನಿ. ಲೈಕ್, ಶೇರ್ ಮತ್ತು ಸಬ್ಸ್ಕ್ರೈಬ್ ಮಾಡೋದನ್ನು ಮಾತ್ರ ಮರೆಯದಿರಿ. ಡಿಸ್ಕ್ರಿಪ್ಷನ್ ಬಾಕ್ಸ್ನಲ್ಲಿ ಎಲ್ಲ ವಿಷಯದ ಪಿ ಡಿ ಎಫ್ಗಳನ್ನು ಸಹಿತನೂ ಕೂಡ ಶೇರ್ ಮಾಡ್ತೀನಿ. ಸೊ ಜಸ್ಟ್ ಯಾರಿಗೆ ಬೇಕನ್ನೋರು double nine six four zero five zero seven five ನೈನ್ಗೆ ವಾಟ್ಸಪ್ಪಲ್ಲಿ ಮೆಸೇಜ್ ಮಾಡುವುದರ ಮೂಲಕ ಅವುಗಳನ್ನು ಪರ್ಚೇಸ್ ಮಾಡ್ಬೋದು. ಸಿಗುವ ಹೊಸ ವಿಡಿಯೋದಲ್ಲಿ. Until take care, bye.